Suryakanta versus Chandrakanta. Magic ಉಂಗ್ರ ಚಂದ್ರಕಾಂತಾಳಿಗೆ ಯಾವ ರೀತಿ ಪಂಗ್ನಾಮ ಆಗ್ತು ಅಂತ ನೀವೆಲ್ಲ ನೋಡಿದ್ರಲ್ಲ? ಇಲ್ಲ ಅಂದ್ರೆ ಇದೀಗ್ಲೇ ಕೆಳಗಿರೋ ಲಿಂಕ್ ನ ಪ್ರೆಸ್ ಮಾಡಿ ಆ ಎಪಿಸೋಡ್ ನೋಡಿ ಹಾಯಾಗಿ ಎಂಜಾಯ್ ಮಾಡಿ. ದುರಾಸೆ ಸೊಸೆ ಹಾಗೂ ಮ್ಯಾಜಿಕ್ ಕನ್ನಡಕ. ಒಂದು ದಿನ ಸೂರ್ಯಕಾಂತ ಕನ್ನಡಕ ಹಾಕೊಂಡು ತುಂಬಾ ಸ್ಟೈಲ್ ಆಗಿ ಮನೆ ಒಳಗ್ ನಡ್ಕೊಂಡ್ ಬರ್ತಿದ್ರೆ ಅದನ್ ನೋಡಿ Chandrakanta ಮನ್ಸೊಳಗೆ, ವಯಸ್ಸಾದವ್ರಿಗೆ ಮತ್ತೆ ಯವ್ವನ ಬಂದಂಗೆ ಈ ಮುದ್ಕಿಗೆ ಈ ವಯಸ್ಸಿನಲ್ಲಿ ಕನ್ನಡಕ ಬೇಕಿತ್ತಾ ಅಂತ ಅನ್ಕೊಂಡ್ಲು. ಆದ್ರೆ ಹೊರಗಡೆ ಹೇಳಿದ್ ಮಾತ್ರ, ಹಾಯ್, ಈ ಕನ್ನಡಕದಲ್ಲಿ ಅಚು ಹಳೆ ಫಿಲಂ ಹೀರೋಯಿನ್ ತರಾನೇ ಕಾಣಿಸ್ತಿದೀರಾ ಅತ್ತೆ, ಸ್ವಲ್ಪ ಹುಷಾರು, ಈ ರೀತಿ ಏನಾದ್ರೂ ನಿಮ್ಮನ್ನ ಸಿನಿಮಾದವ್ರು ನೋಡ್ಬಿಟ್ರೆ ನಮ್ ಸಿನಿಮಾದಲ್ಲಿ ಮಾಡಿ ನಮ್ ಸಿನಿಮಾದಲ್ಲಿ ಮಾಡಿ ಅಂತ ಗುದ್ದಾಡ್ತಾರೆ ಅಂತ ಹೇಳ್ತಾ ಹೊಗಳೋದಕ್ಕೆ ಶುರು ಮಾಡಿದ್ಲು. Chandrakanta ಮನ್ಸಲ್ ಅನ್ಕೊಂಡಿದ್ದನ್ನ ಊಹಿಸಿದ ಸೂರ್ಯಕಾಂತ, ಆ ನನಗೆಲ್ಲಾನು ಗೊತ್ತಿದೆ, ವಯಸ್ಸಾದವ್ರ್ಗ ಯವ್ವನ ಅಂತ ಹೇಳಿದ ತಕ್ಷಣನೇ Chandrakanta ಒಂದೇ ಸತಿಗೆ ಶಾಕ್ ಆದ್ಲು. ಮನಸ್ಸೊಳಗೆ, ಇದೇನಿದು ನನ್ ಮನ್ಸೊಳಗ ಅನ್ಕೊಂಡಿದ್ದು ಅತ್ತೆಗೆ ಕೇಳಿಸ್ತು? ಆ ಹಂಗೆ ನನಗೆ ಎಲ್ಲಾನು ಕೇಳಿಸುತ್ತೆ ಆಯ್ತಾ ಅಂತ ಹೇಳಿದ ತಕ್ಷಣ Chandrakanta ಅವಳ ಎರಡು ಕೈಗಳಿಂದ ಅವಳ ಬಾಯಿನ ಮುಚ್ಚಿ ನಿಂತ್ಬಿಟ್ಲು. ಅಯ್ಯಮ್ಮ, ನನ್ ಮನ್ಸಲ್ಲಿ ಅನ್ಕೊಂಡಿದ್ದು ಪ್ರತಿಯೊಂದು ಅತ್ತೆಗೆ ಗೊತ್ತಾಗ್ತಿದೆ. ಇದನ್ನ ಕೇಳಿಸ್ಕೊಂಡಿದ್ ಸೂರ್ಯಕಾಂತ ನಕ್ಕೊಂಡು ಅವ್ರ ಕನ್ನಡಕನ ತೆಗೆದ್ರು. ಇಲ್ನೋಡು, ಈ ಕನ್ನಡಕನ ಹಾಕೊಂಡ್ರೆ ಎದುರುಗಡೆ ಇರೋರು ಮನ್ಸಲ್ಲಿ ಏನೇ ಅನ್ಕೊಂಡ್ರು ನಮ್ಗೆಲ್ಲ ಕೇಳ್ಸುತ್ತೆ. ಊರಲ್ಲಿ ಒಂದ್ ಪಂಚಾಯ್ತಿ ಇದ್ದಿದ್ರಿಂದ ಈ ಕನ್ನಡಕ ಹಾಕೊಂಡೋಗಿ ತೀರ್ಪನ್ನ ಹೇಳ್ಬಂದೆ ಅಂತ ಹೇಳ್ತಾ ಆ ಕನ್ನಡಕನ ಆ ಬಾಕ್ಸಲ್ಲಿಟ್ಟು, ಇಲ್ನೋಡು, ಈ ಕನ್ನಡಕನ ಭದ್ರವಾಗಿ ತಗೊಂಡೋಗಿ ನನ್ ಬಾಕ್ಸಲ್ಲಿ ಇಟ್ಬಿಟ್ ಬಾ ಹೋಗು ಅಂತ ಹೇಳ್ತಾ ಸೊಸೆಗೆ ಆ ಕನ್ನಡಕ ಇರೋ ಬಾಕ್ಸನ್ನ ಕೊಟ್ಟು ಅಲ್ಲೇ ಕುತ್ಕೊಂಡ್ರು. ಆ ಕನ್ನಡಕದ ಬಗ್ಗೆ ತಿಳ್ಕೊಂಡಿದ್ Chandrakanta ಒಂದು ಸಾರಿ ಆ ಕನ್ನಡಕನ ಪರೀಕ್ಷೆ ಮಾಡ್ಬೇಕು ಅಂತ ಒಳಗಡೆ ಹೋಗಿ ಆ ಕನ್ನಡಕನ ಹಾಕೊಂಡ್ಲು. ಕಿಟ್ಕಿ ಕಡೆಯಿಂದ ಸೂರ್ಯಕಾಂತನ ನೋಡಿದ್ಲು. ಆಗ ಸೂರ್ಯಕಾಂತ ಮನ್ಸಲ್ ಹೇಳ್ಕೊಂತಿದ್ದಿದ್ ಮಾತೆಲ್ಲ ಚಂದ್ರಕಾಂತಾಗೆ ಕೇಳಿಸ್ತು. ಈ ಸುಪ್ನಾತಿ ಕನ್ನಡಕನ ಸರಿಯಾಗಿಟ್ಲೋ ಇಲ್ವೋ ಅಂತ ಅನ್ಕೊಂಡು ಜೋರಾಗಿ ಕೇಳಿದ್ರು. ಇಟ್ಟ ಅದನ್ನ ಅದೇ ಕೈಯಲ್ಲಿ ಬರ್ತಾ ಕುಡಿಯಕ್ ನೀರ್ ತಗೊಂಬ ನನ್ಗೆ ಅಂತ ಹೇಳಿದ್ರು. ಅದನ್ನ ಕೇಳಿಸ್ಕೊಂಡಿದ್ Chandrakanta ಆ ಕನ್ನಡಕನ ಬಚ್ಚಿಟ್ಬಿಟ್ಟು ಬರೀ ಆ ಬಾಕ್ಸ್ ಮಾತ್ರ ಆ ಪೆಟ್ಟಿಗೆ ಒಳಗೆ ಇಟ್ಲು. ಆ ಬರ್ತೀನಿನತ್ತೆ ಅಂತ ಹೇಳ್ಕೊಂಡು ಕುಡಿಯಕ್ಕೆ ನೀರ್ ತಗೊಂಬಂದು ಕೊಟ್ಲು. ನೀವ್ ಹೇಳ್ದಂಗೆ ಆ ಕನ್ನಡಕ ಬಾಕ್ಸ್ನ ಪೆಟ್ಟಿಗೆ ಒಳಗೆ ಇಟ್ಬಿಟ್ಟೆ ಅತ್ತೆ. ಮರುದಿನ Chandrakanta ಪಕ್ಕದೂರ್ಗೋಗಿ ಆ ಕನ್ನಡಕದ ಸಹಾಯದಿಂದ ಎಲ್ಲಾರ್ ಮನ್ಸಲ್ಲಿರೋ ಮಾತುಗಳು ಹಾಗೆ ಕಷ್ಟಗಳನ್ನ ತಿಳ್ಕೊಂಡು ಅವ್ರಿಗೆ ಪರಿಹಾರ ಮತ್ತೆ ಸಲಹೆಯನ್ನು ಕೊಟ್ಟಳು.
ಆ ರೀತಿ ಹೇಳ್ತಾ ಇದ್ದಿದ್ರಿಂದ ಎಲ್ಲಾರೂ ಚಂದ್ರಕಾಂತಳಿಗೆ ಭಕ್ತರಾಗ್ಬಿಟ್ರು. ಅವಳಿಗೆ ಕಾಣಿಕೆ, ಸೀರೆ, ದುಡ್ಡು ಎಲ್ಲವನ್ನೂ ಅರ್ಪಿಸೋಕ್ ಶುರು ಮಾಡಿದ್ರು. ಈ ರೀತಿ CHANDRAKANTA ಪಕ್ಕದಲ್ಲಿದ್ದ ಎಲ್ಲ ಊರಿಗೆ ಹೋಗಿ ಆ ಕನ್ನಡಕ ಹಾಕೊಂಡು ಮೋಸ ಮಾಡ್ತಾ ಇದ್ಲು. ಹಾಗೆ ಚೆನ್ನಾಗ್ ದುಡ್ಡು ಮಾಡಿದ್ಲು. ಒಂದು ದಿನ CHANDRAKANTA ಮಹಿಮೆ ತಿಳಿದ ಆ ಊರಿನ ಸರ್ಪಂಚ್ ಅವಳ ದರ್ಶನಕ್ಕಾಗಿ ಬಂದರು.
ಇಲ್ಲಿ ನೋಡು, ಮುಂದೆ ಬರೋ ಎಲೆಕ್ಷನಲ್ಲಿ ನಾನು ನಿಂತ್ಕೊಬೇಕು ಅಂತ ಇದ್ದೀನಿ. ಈ ಊರಲ್ಲಿರೋರೆಲ್ಲರೂ ನನಗೆ ಓಟ್ ಹಾಕ್ತಾರ ಇಲ್ವಾ ಅಂತ ನನಗೆ ಗೊತ್ತಾಗ್ಬೇಕು. ನಿನಗಿರೋ ಶಕ್ತಿ ಉಪಯೋಗಿಸ್ಬಿಟ್ಟು ನನಗೆ ನೋಡ್ಬಿಟ್ಟು ಹೇಳು.
ಆಹಾ, ತುಂಬಾ ಒಳ್ಳೆ ಕೂರಿ ಸಿಕ್ಬಿಡ್ತು. ಇಲ್ ನೋಡು, ಇದು ತುಂಬಾ ದುಡ್ಡು ಖರ್ಚಾಗೋ ಕೆಲ್ಸ. ಒಂದ್ 10,000 ರೂಪಾಯಿ ಇಡು, ನಾಳೆ ಹೇಳ್ತೀನಿ ಅಂತ ಬೇಡಿಕೆನ ಇಟ್ಲು. ಹೇಳಿದ್ ಕೂಡ್ಲೆ 10,000 ರೂಪಾಯಿನ ಎತ್ಕೊಟ್ಟ ಆ ಸರ್ಪಂಚ್. ಮನೆಗ್ ವಾಪಸ್ ಬರೋವಾಗ, ಅತ್ತೆಗೆ ಯಾವ ವಸ್ತುನ ಹೇಗ್ ಉಪಯೋಗಿಸ್ಬೇಕೋ ಏನೂ ಗೊತ್ತಿಲ್ಲ. ನೋಡು, ಇಷ್ಟೇ ಇಷ್ಟ್ ಕೆಲ್ಸಕ್ಕೆ ಎಷ್ಟು ದುಡ್ಡು ಕೊಡ್ತಿದಾರೆ. ನಾಳೆ ಇನ್ನೂ ವಸೂಲಿ ಮಾಡ್ತೀನಿ, ಈ ಕನ್ನಡಕ ಉಪಯೋಗಿಸಿ ಇನ್ನೂ ದುಡ್ಡು ಮಾಡ್ತೀನಿ ಅಂತ ಹೇಳ್ಕೊಂಡು ವಾಪಸ್ ಮನೆಗ್ ಬಂದ್ಲು. CHANDRAKANTA ಮಾಡ್ತಾ ಇದ್ದಿದ್ ಈ ಕೆಲ್ಸದ ಬಗ್ಗೆ ಆ ಕಡೆ ಈ ಕಡೆ ತಿಳ್ಕೊಂಡಿದ್ ಸೂರ್ಯಕಾಂತ ತಕ್ಷಣ ಹೋಗಿ ಅವ್ರ ಕನ್ನಡಕದ ಬಾಕ್ಸ್ ಅನ್ನ ತೆಗೆದ್ ನೋಡಿದ್ರು. ಆ ಬಾಕ್ಸ್ ಖಾಲಿ ಇದ್ದಿದ್ದನ್ ನೋಡಿ ಎಲ್ಲಾ ವಿಷಯನೂ ಅರ್ಥ ಮಾಡ್ಕೊಂಡ್ರು. ಅಯ್ಯೋ ನನ್ ಸುಪ್ನಾತಿ ಸೊಸೆನೆ, ನಿನ್ ಕನ್ನಡಕನ ಒಳಗಿಡ ಕೇಳಿದ್ರೆ ಇಂಥ ಕೆಲ್ಸ ಮಾಡಿದ್ಯಾ ನೀನು, ಮಾಡ್ತೀನಿರು ಅಂತ ಅನ್ಕೊಂಡ್ರು ಸೂರ್ಯಕಾಂತ. ಮನೆಗೆ ವಾಪಸ್ ಬಂದ CHANDRAKANTA ಆ ಕನ್ನಡಕನ ಹಾಸಿಗೆ ಮೇಲೆ ಇಟ್ಟಿದ್ಲು. ಸೂರ್ಯಕಾಂತ ಅವಳಗ್ ಗೊತ್ತಿಲ್ದೇನೆ ಅಚ್ಚು ಅದೇ ರೀತಿ ಇರೋ ಇನ್ನೊಂದು ಕನ್ನಡಕನ ಆ ಮಂಚದ ಮೇಲೆ ಇಟ್ರು. ಇವಾಗ್ ನೋಡು ಅಂತ ಹೇಳ್ಕೊಂಡು ಹೊಟ್ಟೋದ್ರು. ಮರುದಿನ CHANDRAKANTA ಎಂದಿನಂತೆ ಆ ಕನ್ನಡಕನ ಹಾಕೊಂಡು ಊರಿನಾಚೆ ಕುತ್ಕೊಂಡ್ಲು. ಎದ್ರಲ್ಲಿ ಆ ಊರಿನ ಪ್ರಜೆಗಳು ಹಾಗೂ ಸರ್ಪಂಚು ನಿಂತಿದ್ರು. ಇಲ್ ನೋಡಿ, ನೀವು ಇಷ್ಟು ದಿನ ಒಳ್ಳೆಯವನು ಅನ್ಕೊಂತಿರೋ ಈ ಸರ್ಪಂಚು ತುಂಬಾ ಕೆಟ್ಟವನು. ಇವನು ನಿಮ್ಮನ್ನ ಮೋಸ ಮಾಡ್ತಿದ್ದಾನೆ, ನಿಮ್ ದುಡ್ಡನ್ನೆಲ್ಲ ನುಂಗ್ ಹಾಕೊಂತ ಇದ್ದಾನೆ ಅಂತ ಅವಳ ಮನ್ಸಲ್ಲಿರೋ ಮಾತನ್ನೆಲ್ಲ ಹೇಳಕ್ಕೆ ಶುರು ಮಾಡಿದ್ಲು. ಅದವಳು ಕೇಳಿಸ್ತಾ ಇದ್ರು ಅವಳ ಕೈಯಲ್ಲಿ ನಿಲ್ಸಕ್ಕಾಗ್ತಿರ್ಲಿಲ್ಲ. ಇದನ್ ಕೇಳಿಸ್ಕೊಂಡಿದ್ದ ಸರ್ಪಂಚ್ ಹುಡುಗರು ದೊಡ್ಡ ದೊಡ್ಡ ಕೋಲನ್ ತಗೊಂಡು CHANDRAKANTA ಕಡೆ ಬರ್ತಾ ಇದ್ರು. ತಕ್ಷಣ ಕನ್ನಡಕ ತೆಗೆದು ಓಡಕ್ ಶುರು ಮಾಡಿದ್ಲು. ಇದೇನಿದು, ಏನಾಯ್ತಿ ಕನ್ನಡಕಕ್ಕೆ? ಪ್ರತಿದಿನ ಅವ್ರ ಮನ್ಸಲ್ಲಿರೋದನ್ನೇ ಹೇಳ್ತಾ ಇತ್ತು, ಇವತ್ತೆಲ್ಲ ಉಲ್ಟಾ ಆಯ್ತಲ್ಲ, ನನ್ ಮನ್ಸಲ್ಲಿರೋದನ್ನ ಹೇಳ್ತಾ ಇದೆಯಲ್ಲ ಇದು ಅಂತ ನೋಡ್ದಾಗ ಅದು ಬೇರೆ ಕನ್ನಡಕ ಅನ್ನೋ ವಿಷಯ ಅವಳಿಗೆ ಅರ್ಥ ಆಯ್ತು. ಇದು ಖಂಡಿತವಾಗ್ಲೂ ನಮ್ಮ ಅತ್ತೆ ಕೆಲ್ಸನೇ ಅಂತ ಗ್ರಹಿಸಿ ಓಡೋಡ್ಕೊಂಡು ಮನೆ ಒಳಗ್ ಬಂದ್ಲು. ಆಯಾಸದಿಂದ ಓಡೋಡ್ಕೊಂಡ್ ಬಂದಿದ್ ಚಂದ್ರಕಾಂತಾಳಿಗೆ ಎದುರುಗಡೆ ಕನ್ನಡಕನ ಹಾಕೊಂಡಿದ್ ಸೂರ್ಯಕಾಂತ ಕಾಣ್ಸಿದ್ರು. ಅವಾಗ ಸೂರ್ಯಕಾಂತ ನಕ್ಕೊಂಡೆ ಕೇಳಿದ್ರು, ಚೆನ್ನಾಗಾಯ್ತಾ ಪಂಚಾಯ್ತಿ? ಅತ್ತೆ ಆ ಕನ್ನಡಕನ ಹಾಕೊಂಡಿದ್ದಿದ್ ನೋಡಿ CHANDRAKANTA ಅಷ್ಟಕ್ಕೂ ಏನು ಮಾತಾಡ್ದೆ ಬಾಯ್ನ ಗಟ್ಟಿಗ್ ಮುಚ್ಕೊಂಡು ಕೋಪದಿಂದ ಸೂರ್ಯಕಾಂತ ಕಡೆ ನೋಡ್ಕೊಂಡೇ ನಿಂತ್ಕೊಂಡ್ಲು.
ಈ ಎಪಿಸೋಡ್ ಕೂಡ ನಿಮ್ಗೆ ತುಂಬಾ ನಗುವನ್ನು ತಂದಿದೆ ಅಂತ ನಾವು ನಂಬ್ತೀವಿ. ಮತ್ ಆಲೋಚನೆ ಏನಕ್ಕೆ? ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಗೆ ಸೂರ್ಯಕಾಂತ ಇಷ್ಟನಾ ಅಥವಾ CHANDRAKANTA ಇಷ್ಟನಾ? ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಆನಂದವನ್ನು ತರಿಸೋ ಮತ್ತೆಷ್ಟು ವಿಡಿಯೋಸ್ಗೋಸ್ಕರ ನೋಡ್ತಾ ಇರಿ KAKA TV. ಒಂದು ದಿನ CHANDRAKANTA ಬೆಳಗ್ ಬೆಳಗ್ಗೆನೆ ಎದ್ದು ರೆಡಿ ಆಗ್ತಾ ಇದ್ಲು. ಅದನ್ನು ನೋಡಿದ ಸೂರ್ಯಕಾಂತ, ಏನೇ ಯಾವತ್ತೂ ಇಲ್ದಿರೋಗ್ ಇವತ್ತು ಬೆಳಗ್ಗೆ ಎದ್ದು ಏನೋ ರೆಡಿ ಆಗ್ತಾ ಇದ್ಯಾ, ಎಲ್ಲಿಗೋ ಹೋಗ್ತಿದ್ಯಾ ಅನ್ಸುತ್ತೆ ಅಂತ ಕೇಳಿದ್ರು. ಅದು ಅತ್ತೆ, ನಿಮಗ್ ಗೊತ್ತಿರ್ಬೇಕಲ್ಲ, ನಮ್ಮೂರ್ನಲ್ಲಿ ಜಾತ್ರೆ ಶುರುವಾಗಿದೆ, ಅದನ್ನೋಗಿ ನೋಡ್ಕೊಂಬರ್ತೀನಿ. ನೀನು ನಿಜವಾಗ್ಲೂ ಜಾತ್ರೆ ನೋಡಕ್ ಹೋಗ್ತಿದ್ಯಾ ಇಲ್ಲ ಅಲ್ಲೆಲ್ಲ ಆಟಾಡಕ್ ಹೋಗ್ತಿದ್ಯಾ? ಇಷ್ಟಕ್ಕೂ ಎಷ್ಟು ಸಲ ನೀನ್ ದುಡ್ಡನ್ ಕಳ್ಕೊಂಡ್ರು ನಿನಗ್ ಬುದ್ಧಿನೇ ಬರಲ್ಲ ಅಲ್ವೇನೆ ಅಂತ ಸೂರ್ಯಕಾಂತ ಅವರು ಹೇಳ್ತಿದ್ರೂನು ಅವ್ರ ಮಾತನ್ನ ತಲೆಗೆ ಹಾಕೊಳ್ದೆ ಅವಳಷ್ಟಕ್ಕವಳು ರೆಡಿಯಾಗಿ ಜಾತ್ರೆಗೆ ಹೊರಟೋದ್ಲು. ಆ ಜಾತ್ರೆನಲ್ಲಿ ಚಂದ್ರಕಾಂತಾಳಿಗೆ ರಿಂಗ್ ಆಟ ಅಂದ್ರೆ ತುಂಬಾನೇ ಇಷ್ಟ. ಅದ್ರಲ್ ಗೆದ್ರೆ ಕಟ್ಟಿರೋ ದುಡ್ಡುಗಿನ ಎರಡರಷ್ಟು ದುಡ್ಡು ಕೊಡ್ತಾರೆ. ಅದ್ರಿಂದ CHANDRAKANTA ಆಟನ ಆಡಕ್ಕೆ ಹೊರಟ್ಲು. ಎಲ್ ನೋಡಿ, ಈ ಸಲ ನಾನ್ ಗೆದ್ದೇ ಗೆಲ್ತೀನಿ ಅಂತ ರಿಂಗ್ ಹಾಕಿದ್ಲು. ಆ ರಿಂಗು ಗುರಿ ತಪ್ತು. ಮತ್ತೆ ಹಾಕಿದ್ಲು, ಮತ್ತೆ ಎರಡನೇ ಸಲಿನೂ ಗುರಿ ತಪ್ಪೋಯ್ತು. ಈ ರೀತಿ CHANDRAKANTA ತಗೊಂಬಂದಿದ್ ದುಡ್ಡೆಲ್ಲ ಖಾಲಿ ಆಗೋಯ್ತು. ಅಯ್ಯೋ, ಇವಾಗ ಏನ್ ಮಾಡ್ಲಿ ಅಂತ ಅತ್ಕೊಂಡೆ ಮನೆಗೋದ್ಲು.